ಸೊ ಹಾಯ್ ಹಲೋ ಗೈಸ್, ಎಲ್ಲರೂ ಇದ್ರೆ ಎಲ್ಲರೂ ಚೆನ್ನಾಗಿ ಅನ್ಕೊಂತೀನಿ. ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನೀವು ಅಲ್ಲೇ ತಮ್ಮನೇಲಿ ನೋಡಿ ಟೈಟಲ್ ನೋಡಿ ಅಲ್ಲಿ ನಿಮಗೆ ಗೊತ್ತಾಗಿರುತ್ತೆ ಅಂತ ಅನ್ಕೊಂತೀನಿ. ಇವತ್ತು ಮೈಮಾಪುರ ಬೆಟ್ಟದ ರಂಗಸ್ವಾಮಿ ದೇವಸ್ಥಾನಕ್ಕೆ ಶಾರ್ಟಾಗಿದೆ ಬೆಟ್ಟ, ಚಿಕ್ಕದೇ ಬೆಟ್ಟ. ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸು ನೀವು ನೋಡ್ಬೋದು. ಇಲ್ಲಿ ವರ್ಷ ವರ್ಷ ಜಾತ್ರೆ ಆಗುತ್ತೆ. ಆಲೇ ರೀಸೆಂಟಾಗಿ ಜಾತ್ರೆ ಆಲೇ ಫುಲ್ ಫಿನಿಶ್ ಆಗಿದೆ. ರೀಸೆಂಟಾಗಿ ಇನ್ನೂ ಜಾತ್ರೆ ಆಗಿರೋದು. ಇದು ಆಫ್ ರೋಡಿಂಗ್ ಹೋಗೋಕೆ ಇಲ್ಲಿ ದಾರಿ ಇದೆ, ಹೋಗಿ ತೋರಿಸ್ತೀನಿ ಬರ್ರಿ. ಹಂಗೆ ಬೆಟ್ಟ ಮಾತ್ರ ಫುಲ್ ಕ್ರೇಜಿ ಆಗಿದೆ ಅಂತ ಹೇಳ್ಬೋದು. ಫೈವ್ ಹಂಡ್ರೆಡ್ ಮೀಟ್ರ್ ಏನೋ ಇದೆ ಆಫ್ ರೋಡಿಂಗು, ನೋಡ್ಬೋದು ನೀವು. ಆಫ್ ರೋಡಿಂಗ್ ಮಾತ್ರ ಕ್ರೇಜಿಯಾಗಿ ಮಾಡ್ಬೋದು ಇಲ್ಲಿ. ಫುಲ್ ಅಲ್ಟಿಮೇಟಿಕ್ ಇದೆ ಗಾಯ್ಸ್. ಫುಲ್ ಆಫ್ ರೋಡಿಂಗ್ ಎಲ್ಲ ಸಾಕಾಗಿದೆ ಅಂತ ಹೇಳ್ಬೋದು. ಆಫ್ ರೋಡಿಂಗ್ ಮಾಡಿದ್ರೆ ಯಾರನ್ನ ಬಂದು ವಿಸಿಟ್ ಮಾಡಿರಿ ಬೆಟ್ಟಕ್ಕೆ. ತುಸ್ಮಳ್ಳೈತೆ, ಕಚ್ಕೊಂಬಿಡ್ತದೆ ಗಾಡಿ. ಗಾಡಿ ಎಲ್ಲ ಸೆಂಟ್ರಾಗ ಎಲ್ಲರೂ ಹೋಗಿ ಹೋಗಿ ಫುಲ್ಲು ತುಸ್ಮಳ್ಳಾಗ್ಬಿಟ್ಟಿದೆ ಅಲ್ಲಲ್ಲೇ. ಇಲ್ಲ ಸ್ವಲ್ಪ ಸೆಂಟ್ರಾಗೆ ತುಸ್ಮಳ್ಳಾಗ್ಬಿಟ್ಟೈತೆ. ಒಂದೇ ಕೆರೆಗೆ ಹತ್ತಿಸ್ಬೇಕು ಇಲ್ಲಿ ಬೆಟ್ಟನ ಇದನ್ನ. ಹಾಗೆ ಆಫ್ ರೋಡಿಂಗ್ ಅಂತೂ ಸಾಕತ್ತಾಗಿದೆ ಅಂತಲೇ ಹೇಳ್ಬೋದು. ಇನ್ನೇನು ಇನ್ನೊಂದು ಸ್ವಲ್ಪ ದೂರ ಟಾಪಿಗೆ ರೀಚ್ ಆದವು. ವ್ಯೂ ನೋಡ್ಬೋದು, ಸಾಕತ್ತಾಗಿದೆ ವ್ಯೂ ಮಾತ್ರ. ಗೈಸ್ ನೀವು ನೋಡ್ತಾ ಇರ್ಬೋದು, ಸನ್ರೈಸ್ ಎಲ್ಲ ಅಲ್ಲಿ ಆಗ್ಬಿಟ್ಟಿದೆ. ಬೆಳಗ್ಗೆ ಬೇಗ ಬರೋಣ ಅಂತ ಹೊರಟಿದ್ದು, ಅಲ್ಲಿ ಎಲ್ಲ ಲೇಟ್ ಆಗಿಬಿಟ್ಟಿದೆ. ನೀವು ಟಾಪಲ್ಲಿ ದೇವಸ್ಥಾನ ನೋಡ್ಬೋದು. ಇನ್ನೂ ದೇವಸ್ಥಾನ ಓಪನ್ ಇಲ್ಲ. ಎಷ್ಟು ಗಂಟೆಗೆ ಓಪನ್ ಆಗುತ್ತೋ ಗೊತ್ತಿಲ್ಲ. ನಿಮ್ಗೆ ಯಾರನ್ನ ಗೊತ್ತಿದ್ರೆ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಟಾಪಿಂದ ವ್ಯೂ ನೋಡ್ಬೋದು ನೀವು, ಏನು ಸಖತ್ತಾಗಿದೆ ಅಂತ. ಜಾಸ್ತಿ ನೈಟ್ ಇಲ್ಲ ಬೆಟ್ಟ, ಅದಕ್ಕೋಸ್ಕರ ಈ ಥರ ಇದೆ ವ್ಯೂ.
ಗಾಯ್ಸ್ ಇಲ್ಲಿ ಬೇಕಾದ್ರೆ ಹತ್ತು ಬರ್ತೀನಿ ಅಂದರೆ ಮೆಟ್ಲೂ ಇದೆ. ಆ ಕಡೆ ಗಾಡೀಲಿ ಬರ್ಬೋದು, ಈ ಕಡೆ ಮೆಟ್ಲಲ್ಲೂ ಬರ್ಬೋದು ಟಾಪಿಗೆ. ಜಾಸ್ತಿ ಸ್ಟೆಪ್ಸ್ ಏನಿಲ್ಲ, ಆರಾಮಾಗಿ ಬಂದು ರೀಚ್ ಆಗ್ಬೋದು ಮೇಲಕ್ಕೆ ಟಾಪಿಗೆ. ಈಗ ಟೆಂಪಲ್ ಅಂತೂ ಓಪನ್ ಇಲ್ಲ ಗಾಯ್ಸ್. ಇನ್ನೇನು ಬೆಟ್ಟದಿಂದ ಇಳಿತಾ ಇದ್ದೀನಿ. ಈ ಎಸ್ಕೇಟ್ರ್ ಕೊಡೋದು ಬೇಕಾಗಿಲ್ಲ ಇಲ್ಲಿ, ಆದಷ್ಟು ಕದೆ ಡೌನಿಗೆ ಹೋಗ್ತಾ ಐತೆ. ಬೆಟ್ಟ ಮಾತ್ರ ಫುಲ್ ಕ್ರೇಜ್ ಆಗಿದೆ ಗಾಯ್ಸ್. ಮೆಟ್ಲಿಂದ ಹತ್ತಿರ್ಬೇಕಾದ್ರೆ ಮೆಟ್ಲಿಂದ ಹತ್ಕೊಂಡು ಹೋಗ್ಬೋದು, ಇಲ್ಲ ಅಂದರೆ ಆಫ್ ರೋಡಿಂಗ್ ಥರ ಇದೆ ಲೈಟಾಗೆ ರೋಡು. ಇಲ್ಲಿ ಒಂದು ಫೈವ್ ಹಂಡ್ರೆಡ್ ಮೀಟ್ರ್ ಇದೆ ಅಷ್ಟೇ, ಆರಾಮಾಗಿ ಹೋಗ್ಬೋದು ಬೈಕಲ್ಲೇ ಅಂತ ಹೇಳ್ದೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗಾಯ್ಸ್. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ, ಚಾನಲ್ಗೆ ಯಾರೋ ಹೊಸಬರಿಗೆ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವೀಡಿಯೋನ ಶೇರ್ ಮಾಡಿರಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗಾಯ್ಸ್. ಮತ್ತೊಂದು ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ ಸಿಗ್ತೀನಿ.